Hello everyone, you are watching News Insights. Let's watch today's news updates.
Madam, ಹಂಗೆ ಕಬ್ಬು ಇಟ್ಕೊಳ್ಳಿ ಮೇಡಮ್.
ಮೈಸೂರಿನ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಬೇಕು, ಎಲ್ಲ ಜೀವನ ಒಳ್ಳೇದಾಗಬೇಕು. ಮತ್ತೆ ಪ್ರತಿ ಎಲ್ಲ ಒಂದು ಏನು ಕಹಿ ಘಟನೆಗಳಿಗೆಲ್ಲ ಮರ್ತಿ ಹಬ್ಬ ಒಂದು ಒಳ್ಳೆ ಎಲ್ಲ ಮನೆಗೂ ಒಂದು ಈ ಹಬ್ಬದಿಂದ ಒಳ್ಳೆ ಸ್ಟಾರ್ಟ್ ಸಿಗ್ಲಿ ಎಲ್ಲರಿಗೂ. ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಇವತ್ತು ಎಷ್ಟು ಕಬ್ಬು ಕೂಡ?
ಸುಮಾರು ಇವತ್ತು ಕಬ್ಬು ವಿತರಣೆ ಇತ್ತು, ಗೋಪೂಜೆ ಇತ್ತು, ಮತ್ತೆ ನಮ್ಮ ನಾಯಕರಾದ ನಾಯಕಿಯವರಾದ ಸೌಮ್ಯ ರೆಡ್ಡಿ ಮೇಡಮ್ ನಮ್ಮ ಲಾಸ್ಟ್ ಟೈಮ್ MLA ಆಗಿದ್ರು. ಮರಿ ಈ ಸತಿ ಅಂತೂ ಎಲ್ಲರೂ ವಿಶ್ವಾಸ 100% ಮೇಡಮ್ಗೆ ಭಾರಿ ಇದರಿಂದ ಒಂದು ಒಳ್ಳೇದಾಗತ್ತೆ. ಏನಂದ್ರೆ ಮೇಡಮ್ ಬೆಳಗ್ಗೆ ಬಂದಿದ್ರು, ಬಂದು ಒಂದು ಫಸ್ಟ್ ಬರ್ತಿದ್ದಂಗೆ ಗೋಪೂಜೆ ಮಾಡಿದ್ರು, ಮತ್ತೆ ರಂಗೋಲಿ ಸ್ಪರ್ಧೆ ನೋಡಿರ್ಬೋದು ನೀವು, ಎಲ್ಲ ರೋಡೆಲ್ಲ ಕಲರ್ಫುಲ್ ಆಗಿದೆ. ಎಲ್ಲಾರು ಪಾಪ ಬೆಳಗ್ಗೆ ಕಷ್ಟಪಟ್ಟು ಎಲ್ಲ ಏನೋ ಫುಲ್ ಎಲ್ಲ ತಯಾರಿ ಮಾಡಿಕೊಂಡು ಎಲ್ಲಾರು ಕಲರ್ ಕಲರ್ ಎಲ್ಲ ಒಂದೊಂದು ಒಬ್ಬೊಬ್ರು ಒಂದೊಂದ್ ತರ ಹಾಕಿದ್ದಾರೆ ರಂಗೋಲಿನ ಅಂತ ನೋಡೋಕೆ ಒಂದು ಕಣ್ಣಿಗೆ ಆನಂದ. ಮತ್ತೆ ಪ್ರತಿಯೊಬ್ಬರಿಗೆ ಏನ್ ಹೇಳಕ್ಕೆ ಬಯಸ್ತೀವಿ ಅಂದ್ರೆ, ಪ್ರತಿ ಎಲ್ಲಾರು ಹಿಂಗೆ ಕರೆಕ್ಟ್ ಆಗಿರಿ, ಎಲ್ಲರಿಗೂ ಎಲ್ಲಾರ ಮನೆಯಲ್ಲೂ ಇದೇ ತರ ಹೆಂಗ್ ರಂಗೋಲಿ ಬೆಳಗಿದಿರು ಅದೇ ತರ ಎಲ್ಲರಿಗೂ ಎಲ್ಲಾರ ಮನೆಯಲ್ಲೂ ಅದೇ ಒಂದು ಕಲರ್ಫುಲ್ ಆಗಿರ್ಲಿ ಜೀವನ, ಎಲ್ಲಾರ ಜೀವನ. ಮತ್ತೆ ಏನ್ ಹೇಳೋದು ಅಂದ್ರೆ, ಈ ವರ್ಷ ಗೊತ್ತು ಹೆಂಗು ಹೋದ ವರ್ಷ ಹೆಂಗ್ ಹೋಯ್ತು ಅಂತ ಗೊತ್ತಾಗಿಲ್ಲ. ಆಗ್ಲೇ ಆಲ್ರೆಡಿ ಈ ಸಂಕ್ರಾಂತಿ ಬಂದ್ಬಿಡ್ತಾ ಅನ್ಸುತ್ತೆ.
ಮೇಡಮ್ ಜೊತೆ ಸೇರಿ ನಾವೆಲ್ಲ
ಮೇಡಮ್ ಜೊತೆ ಸೇರಿ ನಾವು ಎಲ್ಲ ಒಂದು ಕಾರ್ಯಕ್ರಮ ಮಾಡಿದ್ವಿ. ಮೇಡಮ್ ಒಂದು ಹಿಂಗೆ ಹೇಳಿದ್ರು, ಅದೇ ತರ ಎಲ್ಲ ನಡೆಸ್ಕೊಂಡು ಬಂದ್ವಿ. ಎಲ್ಲರಿಗೂ ಒಳ್ಳೇದಾಗ್ಲಿ. Thank you.